ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ವಿಷ್ಣು ಸಹಸ್ರನಾಮದ ಒಂದು ಪದದ ಬಗ್ಗೆ ಆಳವಾಗಿ ಚರ್ಚಿಸೋಣ. ಆ ಪದ ಯೋಗ, 18ನೇ ಹೆಸರು. ಈಗ ನೋಡಿ, ಯೋಗ ಅಂದ ತಕ್ಷಣ ನಮಗೆಲ್ಲ ಏನ್ ನೆನಪಾಗತ್ತೆ?
ಆಸನ, ಪ್ರಾಣಾಯಾಮ, ಧ್ಯಾನ.
ಹೌದು, ಅದೆಲ್ಲ ನಾವು ಮಾಡುವ ಕ್ರಿಯೆಗಳು ಅಲ್ವಾ?
ಖಂಡಿತ.
ಆದ್ರೆ ವಿಷ್ಣು ಸಹಸ್ರನಾಮದಲ್ಲಿ ವಿಷ್ಣುವಿನ ಹೆಸರೇ ಯೋಗ ಅಂತಿದೆ. ಅಂದ್ರೆ ಒಂದು ಸಾಧನೆ, ಒಂದು ಅಭ್ಯಾಸ ಹೇಗೆ ಆ ಸಾಧನೆಯ ಗುರಿಯಾಗೋಕ್ ಸಾಧ್ಯ? ಇದೊಂದು ಸ್ವಲ್ಪ ಗೊಂದಲದ ವಿಷಯ.
ಹೌದು, ಈ ಪ್ರಶ್ನೆಯೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು.
ಈ ಗೊಂದಲವನ್ನೇ ಇವತ್ತು ನಾವು ಬೇರೆ ಬೇರೆ ಪ್ರಾಚೀನ ಗ್ರಂಥಗಳ ಮೂಲಕ ಬಿಡಿಸಿ ನೋಡೋಣ. ನಮ್ಮ ಈ ವಿಶ್ಲೇಷಣೆಗೆ ಆಧಾರ ಹೈದರಾಬಾದ್ನ ಶ್ರೀ ಗಾಯತ್ರಿ ಜ್ಯೋತಿಷ್ ವಿದ್ಯಾಪೀಠ ಒದಗಿಸಿರುವ the oneness of ಯೋಗ ಅನ್ನೋ ಒಂದು ಅದ್ಭುತವಾದ ಮೂಲ. ಸರಿ, ಹಾಗಾದ್ರೆ ಈ ಒಗಟನ್ನ ಬಿಡಿಸೋಕ್ ಶುರು ಮಾಡೋಣವಾ?
ಖಂಡಿತ.
ಹಾಗಾದ್ರೆ ಮೊದಲು ಬೇಸಿಕ್ಸ್ನಿಂದ ಶುರು ಮಾಡೋಣ. ಈ ಯೋಗ ಅನ್ನೋ ಪದ ಎಲ್ಲಿಂದ ಬಂತು? ಇದರ ಮೂಲ ಏನು?
ಯೋಗ ಅನ್ನೋ ಪದ ಯುಜ್ ಅನ್ನೋ ಸಂಸ್ಕೃತ ಧಾತುವಿನಿಂದ ಬಂದಿದೆ.
ಯುಜ್.
ಹೌದು, ಯೂಜ್. ಯೂಜ್ ಅಂದ್ರೆ ಸೇರಿಸುವುದು, ಜೋಡಿಸುವುದು ಅಥವಾ ಒಂದಾಗಿಸುವುದು ಅಂತ ಅರ್ಥ.
ಓಕೆ.
ಹಾಗಾಗಿ ಅಕ್ಷರಶಃ ಹೇಳೋದಾದ್ರೆ ಯೋಗ ಅಂದ್ರೆ ನಮ್ಮನ್ನು ಯಾವುದೋ ಒಂದು ದೊಡ್ಡ ಶಕ್ತಿಯ ಜೊತೆ ಜೋಡಿಸಿಕೊಳ್ಳುವ ಒಂದು ಪ್ರಕ್ರಿಯೆ.
ಸರಿ, ಜೋಡಿಸುವುದು. ಆದ್ರೆ ನಮ್ಮ ಹಳೆಯ ವ್ಯಾಕರಣಕಾರರು ಇದನ್ನ ಇನ್ನೂ ಆಳವಾಗಿ ನೋಡಿರ್ಬೇಕಲ್ಲ?
ಖಂಡಿತ. ಮಹಾನ್ ವ್ಯಾಕರಣಕಾರರಾದ ಆಚಾರ್ಯ ಪಾಣಿನಿ ಅವರು ಯುಜ್ ಸಮಾಧೌ ಅಂತಾರೆ.
ಯುಜ್ ಸಮಾಧೋ.
ಅಂದ್ರೆ ಅವರ ಪ್ರಕಾರ ಯೋಗ ಅಂದ್ರೆ ಬರೀ ಜೋಡಿಸುವುದಲ್ಲ, ಅದು ಸಮಾಧಿ.
ಒಂದು ನಿಮಿಷ. ಸಮಾಧಿ ಅಂದ ತಕ್ಷಣ ನಮ್ಗೆಲ್ಲ ನೆನ್ಪಾಗೋದು ಸಿನಿಮಾಗಳಲ್ಲಿ ತೋರ್ಸೋ ಥರ.
ಹೌದು.
ಹಿಮಾಲಯದಲ್ಲಿ ಕಣ್ಣು ಮುಚ್ಚಿಕೂತು ತಪಸ್ಸು ಮಾಡೋದು, ಅದೇನ ಸಮಾಧಿ?
ಹಾ, ಅದೊಂದು ಜನಪ್ರಿಯ ಕಲ್ಪನೆ ಅಷ್ಟೇ. ಪಾಣಿನಿಯವರ ದೃಷ್ಟಿಯಲ್ಲಿ ಸಮಾಧಿ ಅಂದ್ರೆ ಅದು ಅಲ್ಲ, ಅದು ಪ್ರಜ್ಞೆಯ ಅತ್ಯುನ್ನತ ಸ್ಥಿತಿ.
ಪ್ರಜ್ಞೆಯ ಸ್ಥಿತಿ.
ಹೌದು. ನಮ್ಮ ಸಾಮಾನ್ಯ ಅರಿವು, ಕನಸಿನ ಅರಿವು, ಗಾಢನಿದ್ರೆಯ ಅರಿವು, ಹೀಗೆ ನಮ್ಮ ಪ್ರಜ್ಞೆಯ ಎಲ್ಲಾ ಹಂತಗಳನ್ನು ದಾಟಿ ಅದಕ್ಕೂ ಮೀರಿದ ಒಂದು ಸ್ಥಿತಿಯನ್ನು ತಲುಪುವುದು.
ಓ.
ಸೃಷ್ಟಿಯ ಸಣ್ಣ ಕಣದಿಂದ ಹಿಡಿದು ಬ್ರಹ್ಮಾಂಡದವರೆಗೂ ಇರುವ ಒಂದೇ ದೈವಿಕ ಪ್ರಜ್ಞೆಯ ಅನುಭವ ಆಗತ್ತೆ. ಅದುವೇ ಸಮಾಧಿ, ಅದುವೇ ಯೋಗ.
ವಾವ್! ಅಂದ್ರೆ ಇದು ಕಣ್ಣು ಮುಚ್ಚಿ ಕೂರೋದಲ್ಲ, ಬದಲಿಗೆ ಕಣ್ಣು ತೆರೆಸೋ ಒಂದು ಅನುಭವ.
ನಿಖರವಾಗಿ.
ಹಾಗಾದ್ರೆ ಪಾಣಿನಿಯವರ ಪ್ರಕಾರ ಯೋಗ ಒಂದು ಸ್ಥಿತಿ, ಒಂದು ಕ್ರಿಯೆ ಅಲ್ಲ.
ಹೌದು.
ಉಪನಿಷತ್ತುಗಳಲ್ಲೂ ಇದೇ ತರದ ಅಭಿಪ್ರಾಯ ಇದೆಯಾ?
ಇದೆ. ಉಪನಿಷತ್ತುಗಳು ಇದನ್ನ ಇನ್ನೂ ಕಾವ್ಯಾತ್ಮಕವಾಗಿ ಹೇಳ್ತವೆ. ಉದಾಹರಣೆಗೆ ಮೈತ್ರಾಯಣಿ ಉಪನಿಷತ್ ಹೇಳುತ್ತೆ, ಉಸಿರು, ಮನಸ್ಸು ಮತ್ತು ಇಂದ್ರಿಯಗಳು ಒಂದಾದಾಗ ಮತ್ತು ಎಲ್ಲಾ ಯೋಚನೆಗಳನ್ನು ತ್ಯಜಿಸಿದಾಗ ಆ ಸ್ಥಿತಿಯೇ ಯೋಗ.
ಓ, ಇಲ್ಲಿ ಮತ್ತೆ ಒಂದಾಗುವುದು ಅನ್ನೋ ಪದ ಬಂತು.
ಹೌದು, ಯುಜ್ ಧಾತುವಿನ ಅರ್ಥ ಮತ್ತೆ ಬಂತು. ಆದ್ರೆ ಇಲ್ಲಿ ದೇವರ ಜೊತೆ ಒಂದಾಗುವುದಲ್ಲ, ನಮ್ಮದೇ ಉಸಿರು, ಮನಸ್ಸು ಮತ್ತು ಇಂದ್ರಿಯಗಳು ಒಂದಾಗುವುದು.
ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಮ್ಮೊಳಗೆ ನಾವು ಒಂದಾಗುವುದು. ಆದರೆ ವೈಶೇಷಿಕ ಸೂತ್ರಗಳು ಇದನ್ನ ಸಂಪೂರ್ಣ ಬೇರೆ ಆಯಾಮದಿಂದ ನೋಡ್ತಾವಲ್ಲ?
ಹೌದು, ಅವು ದುಃಖದ ಬಗ್ಗೆ ಮಾತಾಡ್ತವೆ.
ಹೌದಾ?
ಅದೊಂದು ಅದ್ಭುತವಾದ ದೃಷ್ಟಿಕೋನ. ವೈಶೇಷಿಕ ಸೂತ್ರಗಳು ಹೇಳೋದು, ನಮ್ಗೆ ದುಃಖ ಯಾಕಾಗತ್ತೆ?
ಯಾಕೆ?
ಯಾಕಂದ್ರೆ ನಮ್ಮ ಇಂದ್ರಿಯಗಳು, ಮನಸ್ಸು ಮತ್ತು ಹೊರಗಿನ ವಸ್ತುಗಳು ಒಂದಕ್ಕೊಂದು ಸಂಪರ್ಕಕ್ಕೆ ಬರ್ತವೆ. ಈ ಸಂಪರ್ಕವೇ ದುಃಖಕ್ಕೆ ಮೂಲ.
ಸರಿ.
ಯಾವಾಗ ಮನಸ್ಸು ಈ ಹೊರಗಿನ ಪ್ರಪಂಚದಿಂದ ಸಂಪರ್ಕ ಕಡಿದುಕೊಂಡು ತನ್ನಲ್ಲೇ ತಾನು ಸ್ಥಿರವಾಗಿ ನಿಲ್ಲುತ್ತದೋ ಆಗ ದುಃಖ ಇರೋದಿಲ್ಲ. ಆ ದುಃಖವಿಲ್ಲದ ಶಾಶ್ವತವಾದ ಶಾಂತ ಸ್ಥಿತಿಯೇ ಯೋಗ.
ಇದೇನಿದು ವಿಚಿತ್ರ! ಮೈತ್ರಾಯಣಿ ಉಪನಿಷತ್ತು ಒಂದಾಗುವುದೇ ಯೋಗ ಅಂತ ಹೇಳಿದ್ರೆ, ವೈಶೇಷಿಕ ಸೂತ್ರಗಳು ಬೇರ್ಪಡುವುದೇ ಯೋಗ ಅಂತ ಹೇಳ್ತಿವೆ. ಇವೆರಡರಲ್ಲಿ ಯಾವುದು ಸರಿ?
ಅದ್ಭುತ ಪ್ರಶ್ನೆ. ನೋಡಕ್ಕೆ ಇವೆರಡೂ ವಿರುದ್ಧವಾಗಿ ಕಾಣಿಸ್ಬೋದು, ಆದ್ರೆ ಅವು ಒಂದೇ ನಾಣ್ಯದ ಎರಡು ಮುಖಗಳು.
ಓಕೆ.
ವೈಶೇಷಿಕ ಸೂತ್ರಗಳ ಪ್ರಕಾರ ನಾವು ದುಃಖದಿಂದ, ಅಂದ್ರೆ ಹೊರಗಿನ ಪ್ರಪಂಚದಿಂದ ಬೇರ್ಪಡಬೇಕು.
ಸರಿ.
ಉಪನಿಷತ್ತುಗಳ ಪ್ರಕಾರ ನಾವು ನಮ್ಮ ನಿಜ ಸ್ವರೂಪದೊಂದಿಗೆ ಒಂದಾಗ್ಬೇಕು. ಯಾವಾಗ ನಾವು ನಮ್ಮ ನಿಜ ಸ್ವರೂಪದೊಂದಿಗೆ ಒಂದಾಗ್ತೇವೋ ಆಗ ನಾವು ಸಹಜವಾಗಿಯೇ ಹೊರಗಿನ ಪ್ರಪಂಚದ ದುಃಖದಿಂದ ಬೇರ್ಪಡ್ತೇವೆ.
ಆಹಾ, ಈಗ ಅರ್ಥವಾಯ್ತು. ಗುರಿ ಒಂದೇ, ಹೇಳುವ ರೀತಿ ಬೇರೆ ಅಷ್ಟೆ.
ಹೌದು.
ಕಠೋಪನಿಷತ್ತು ಈ ಸ್ಥಿತಿಯನ್ನು ಇನ್ನೂ ಸ್ಪಷ್ಟವಾಗಿ ವಿವರಿಸುತ್ತೆ ಅಲ್ವಾ? ಆ ರಥದ ರೂಪಕ ಕೊಟ್ಟು.
ಹೌದು, ಅತ್ಯಂತ ಸುಂದರವಾದ ರೂಪಕ ಅದು. ಕಠೋಪನಿಷತ್ತು ಹೇಳುತ್ತೆ, ಯಾವಾಗ ಐದು ಇಂದ್ರಿಯಗಳೆಂಬ ಕುದುರೆಗಳು ಮನಸ್ಸೆಂಬ ಕಡಿವಾಣದ ಹಿಡಿತದಲ್ಲಿ ಸ್ಥಿರವಾಗಿ ನಿಲ್ಲುತ್ತವೆಯೋ
ಮತ್ತು ಬುದ್ಧಿ ಎಂಬ ಸಾರಥಿ ಚಟುವಟಿಕೆಯಿಂದ ಹೊರಗುಳಿಯುತ್ತಾನೋ ಅದನ್ನೇ ಅತ್ಯುನ್ನತ ಸ್ಥಿತಿ ಎನ್ನುತ್ತಾರೆ.
ಹೌದು, ಇದು ಇಂದ್ರಿಯಗಳ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸುವುದು.
ಅಂದ್ರೆ ನಮ್ಮ ಮನಸ್ಸು ಒಂದು ರಥ, ಇಂದ್ರಿಯಗಳು ಕುದುರೆಗಳು, ಮನಸ್ಸು ಕಡಿವಾಣ, ಬುದ್ಧಿ ಸಾರಥಿ. ಯೋಗ ಅಂದ್ರೆ ಈ ಇಡೀ ರಥವನ್ನು ನಿಲ್ಲಿಸಿ ಸುಮ್ಮನೆ ಇರುವುದು. ಆ ಸ್ಥಿತಿಯಲ್ಲಿ ವಿಚಲನೆಗೆ ಜಾಗವೇ ಇಲ್ಲ.
ನಿಖರವಾಗಿ. ಅದು ಕೇವಲ ತಾತ್ಕಾಲಿಕ ಶಾಂತಿಯಲ್ಲ, ಅದೊಂದು ಅಚಲವಾದ ಸ್ಥಿತಿ.
ಓಕೆ, ಇಲ್ಲಿವರೆಗೂ ನಾವು ಚರ್ಚೆ ಮಾಡಿದ್ದೆಲ್ಲ ಒಂದು ರೀತಿಯಲ್ಲಿ ಒಳಮುಖ ಪ್ರಯಾಣದ ಹಾಗೆ. ಇಂದ್ರಿಯಗಳನ್ನು ನಿಗ್ರಹಿಸೋದು, ಮನಸ್ಸನ್ನು ಶಾಂತವಾಗಿಡೋದು, ಇದೆಲ್ಲ ಸರಿ. ಆದರೆ ನಾವು ದಿನನಿತ್ಯದ ಜೀವನದಲ್ಲಿ, ಕೆಲಸದಲ್ಲಿ, ಸಂಬಂಧಗಳಲ್ಲಿ ಯೋಗವನ್ನು ಹೇಗೆ ಅಳವಡಿಸಿಕೊಳ್ಳೋದು?
ಇಲ್ಲೇ ಭಗವದ್ಗೀತೆ ಚಿತ್ರಕ್ಕೆ ಬರೋದು.
ಹೌದು.
ಭಗವದ್ಗೀತೆಯ ವ್ಯಾಖ್ಯಾನ ಅತ್ಯಂತ ವ್ಯಾವಹಾರಿಕ. ಶ್ರೀಕೃಷ್ಣ ಅರ್ಜುನನಿಗೆ ಯುದ್ಧದ ಮಧ್ಯದಲ್ಲಿ ಯೋಗವನ್ನು ವಿವರಿಸುತ್ತಾನೆ. ಅವನು ಹೇಳೋದು ಸಮತ್ವಂ ಯೋಗ ಉಚ್ಯತೆ.
ಸಮತ್ವಂ ಯೋಗ ಉಚ್ಯತೆ ಅಂದ್ರೆ ಸಮಚಿತ್ತತೆಯೇ ಯೋಗ.
ಹೌದು.
ಸಮಚಿತ್ತತೆ ಅಂದ್ರೆ ಸುಖ, ದುಃಖ, ಗೆಲುವು ಸೋಲು, ಲಾಭ ನಷ್ಟ ಎಲ್ಲವನ್ನೂ ಒಂದೇ ರೀತಿ ಸ್ವೀಕರಿಸೋದು.
ಇದು ಕೇಳೋಕ್ ತುಂಬಾ ಸುಲಭ, ಆದ್ರೆ ನಿಜ ಜೀವನದಲ್ಲಿ ಫಲಿತಾಂಶದ ಬಗ್ಗೆ ಚಿಂತೆ ಮಾಡದೆ ಕೆಲಸ ಮಾಡೋದು ಸಾಧ್ಯನಾ?
ಇದು ಕೇವಲ ಆದರ್ಶವಲ್ಲ. ಶ್ರೀಕೃಷ್ಣ ಹೇಳೋದು ಭಾವನೆಗಳೇ ಇರಬಾರ್ದು ಅಂತಲ್ಲ, ದುಃಖವಾದಾಗ ಅಳಬಾರ್ದು, ಖುಷಿಯಾದಾಗ ನಗ್ಬಾರ್ದು ಅಂತಲ್ಲ. ಆದರೆ ಆ ಭಾವನೆಗಳ ದಾಸರಾಗಬಾರದು. ಫಲಿತಾಂಶ ನಮ್ಮ ಕೈಯಿಲ್ಲ, ಆದ್ರೆ ಕರ್ತವ್ಯ ನಮ್ಮ ಕೈಯಿಲಿದೆ. ಫಲದ ಮೇಲಿನ ಅತಿಯಾದ ವ್ಯಾಮೋಹವನ್ನು ಬಿಟ್ಟು ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡುವುದಿದೆಯಲ್ಲ, ಅದೇ ಗೀತೆಯ ಯೋಗ.
ಆ ಸಮರ್ಪಣಾ ಭಾವ. ಈ ಸಮಚಿತ್ತತೆಯ ಸ್ಥಿತಿಗೂ ಮತ್ತು ಪತಂಜಲಿ ಮಹರ್ಷಿಗಳು ಹೇಳುವ ಯೋಗಕ್ಕೂ ಏನಾದ್ರೂ ಸಂಬಂಧ ಇದೆಯಾ?
ನೇರವಾದ ಸಂಬಂಧವಿದೆ. ಗೀತೆ ಏನಾಗಬೇಕು ಅಂತ ಹೇಳಿದ್ರೆ, ಪತಂಜಲಿಯ ಯೋಗಸೂತ್ರಗಳು ಹೇಗೆ ಆಗಬೇಕು ಅನ್ನೋ ದಾರಿಯನ್ನು ತೋರಿಸ್ತವೆ.
ಓ, ದಾರಿ.
ಹೌದು, ಪತಂಜಲಿಯ ಅತ್ಯಂತ ಪ್ರಸಿದ್ಧ ಸೂತ್ರ.
ಯೋಗ ಚಿತ್ತವೃತ್ತಿ ನಿರೋಧ.
ಹೌದು, ಯೋಗ ಚಿತ್ತವೃತ್ತಿ ನಿರೋಧ.
ಚಿತ್ತವೃತ್ತಿ ನಿರೋಧ ಅಂದ್ರೆ ನಮ್ಮ ಮನಸ್ಸು ಸದಾಕಾಲ ಓಪನ್ ಆಗಿರೋ ಒಂದು ಇಂಟರ್ನೆಟ್ ಬ್ರೌಸರ್ ಇದ್ದಾಗೆ.
<laughs> ನಗು.
ಅದರಲ್ಲಿ ನೂರಾರು ಟ್ಯಾಬ್ಗಳು ಓಪನ್ ಇರುತ್ತೆ. ಒಂದು ಯೋಚನೆ, ಒಂದು ಚಿಂತೆ, ಒಂದು ಆಸೆ, ಒಂದು ಭಯ. ಪತಂಜಲಿ ಹೇಳೋದು ಆ ಎಲ್ಲ ಟ್ಯಾಬ್ಗಳನ್ನು ಕ್ಲೋಸ್ ಮಾಡಿ ಒಂದೇ ಸ್ಕ್ರೀನ್ ಮೇಲೆ ಗಮನ ಇಡೋದೇ ಯೋಗ ಅಂತ. ಸರಿನಾ?
ಅತ್ಯುತ್ತಮವಾದ ಹೋಲಿಕೆ. ಮನಸ್ಸಿನ ಚಂಚಲತೆಯನ್ನು, ಆ ಏರಿಳಿತಗಳನ್ನು, ಅಂದ್ರೆ ವೃತ್ತಿಗಳನ್ನು ನಿಲ್ಲಿಸುವುದೇ ನಿರೋಧ ಯೋಗ. ಆಲೋಚನೆಗಳು ಎಲ್ಲಿಂದ ಹುಟ್ಟುತ್ತವೆಯೋ ಆ ಮೂಲಕ್ಕೆ ಅವುಗಳನ್ನು ಹಿಂತಿರುಗಿಸುವುದು.
ಆ ಪ್ರಕ್ರಿಯೆಯ ಅಂತಿಮ ಹಂತ ಸ್ಥಿತಪ್ರಜ್ಞ ಸ್ಥಿತಿ.
ಹೌದು.
ಸ್ಥಿತಪ್ರಜ್ಞ, ಗೀತೆಯಲ್ಲೂ ಈ ಪದ ಬರುತ್ತೆ. ಸ್ಥಿತಪ್ರಜ್ಞೆ ಅಂದ್ರೆ ಹೊರಗಡೆ ಎಷ್ಟೇ ದೊಡ್ಡ ಬಿರುಗಾಳಿ ಬಂದ್ರೂ ಒಳಗಡೆ ಒಂದು ದೀಪ ಆರಿ ಹೋಗದೆ ನಿಶ್ಚಲವಾಗಿ ಉರಿಯೋ ತರಹದೋ ಒಂದು ಮಾನಸಿಕ ಸ್ಥಿತಿ ಅಲ್ವೇ?
ಹೌದು, ಅದೇ ಸ್ಥಿತಪ್ರಜ್ಞೆ, ಅಚಲವಾದ ಪ್ರಜ್ಞೆ. ಅದೇ ಪತಂಜಲಿಯ ಯೋಗದ ಗುರಿ, ಅದೇ ಗೀತೆಯ ಸಮಚಿತ್ತತೆಯ ಮೂರ್ತಲೂಕ.
ಇದು ಅದ್ಭುತವಾಗಿದೆ. ಅಂದ್ರೆ ಯೋಗ ಅಂದ್ರೆ ಕೇವಲ ಶರೀರವನ್ನ ಬಗ್ಗಿಸುವುದಲ್ಲ, ಮನಸ್ಸನ್ನು ಹಿಗ್ಗಿಸುವುದು. ಈ ಪರಿಕಲ್ಪನೆ ಕೇವಲ ವೈದಿಕ ಪರಂಪರೆಯಲ್ಲಿ ಮಾತ್ರ ಇದೆಯಾ ಅಥವಾ ಬೇರೆ ಸಂಪ್ರದಾಯಗಳಲ್ಲೂ ಇದರ ಬಗ್ಗೆ ಮಾತಾಡಿದಾರಾ?
ಖಂಡಿತವಾಗಿಯೂ ಬೇರೆ ಸಂಪ್ರದಾಯಗಳಲ್ಲೂ ಇದೆ. ಉದಾಹರಣೆಗೆ ಕೌಂಡಿನ್ಯರ ಪಾಶುಪತ ಸೂತ್ರಗಳು. ಅವು ನೇರವಾಗಿ ಹೇಳ್ತವೆ, ಜೀವಾತ್ಮ ಮತ್ತು ಪರಮಾತ್ಮನ ಮಿಲನವೇ ಯೋಗ.
ಓಹ್, ಇಲ್ಲಿ ಯುಜ್ ಧಾತುವಿನ ಸೇರಿಸುವುದು ಅನ್ನೋ ಅರ್ಥ ನೇರವಾಗಿ ಸ್ಪಷ್ಟವಾಗಿ ಕಾಣಿಸುತ್ತೆ.
ಹೌದು.
ಇನ್ನು ಜೈನ ಧರ್ಮದಲ್ಲಿ ಅವರ ದೃಷ್ಟಿಕೋನ ಸ್ವಲ್ಪ ಭಿನ್ನ ಅಲ್ವಾ?
ಹೌದು, ಬಹಳ ಆಸಕ್ತಿದಾಯಕವಾದ ಭಿನ್ನತೆ ಇದೆ. ಹರಿಭದ್ರ ಸೂರಿ ಅನ್ನೋ ಜೈನ ಆಚಾರ್ಯರು ಯೋಗ ಶತಕ ಅನ್ನೋ ಗ್ರಂಥದಲ್ಲಿ ಯೋಗವನ್ನು ಮೂರು ವಿಷಯಗಳ ಸಂಗಮ ಅಂತ ಅಂತಾರೆ.
ಮೂರು ವಿಷಯಗಳು?
ಸತ್ ಜ್ಞಾನ, ಸರಿಯಾದ ಜ್ಞಾನ, ಸದ್ದರ್ಶನ, ಸರಿಯಾದ ನಂಬಿಕೆ ಮತ್ತು ಸಚ್ಚರಿತ, ಸರಿಯಾದ ನಡತೆ.
ಒಂದ್ ನಿಮಿಷ, ಅಂದ್ರೆ ಜೈನ ಧರ್ಮದಲ್ಲಿ ಜ್ಞಾನ, ನಂಬಿಕೆ ಮತ್ತು ನಡತೆ ಈ ಮೂರೂ ಸೇರಿ ಯೋಗ ಆಗತ್ತೆ.
ಹೌದು.
ಹಾಗಾದ್ರೆ ಅಲ್ಲಿ ಮನಸ್ಸಿನ ನಿಗ್ರಹಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇಲ್ವಾ? ಪತಂಜಲಿಯ ದೃಷ್ಟಿಕೋನಕ್ಕಿಂತ ಇದು ತುಂಬಾ ಭಿನ್ನವಾಗಿ ಕಾಣಿಸ್ತಿದೆಯಲ್ಲ.
ನಿಮ್ಮ ಪ್ರಶ್ನೆ ಸರಿ. ಅಲ್ಲಿ ಒತ್ತು ಬೇರೆ ಕಡೆ ಇದೆ. ಪತಂಜಲಿಯ ಯೋಗದಲ್ಲಿ ಚಿತ್ತವೃತ್ತಿ ನಿರೋಧ ಕೇಂದ್ರದಲ್ಲಿದ್ರೆ, ಜೈನ ಯೋಗದಲ್ಲಿ ಸಮಗ್ರ ಜೀವನವೇ ಯೋಗ.
ಓ, ಇಡೀ ಜೀವನವೇ ಯೋಗ.
ಹೌದು. ನೀವು ಸರಿಯಾದ ಜ್ಞಾನ ಪಡೆದು ಸರಿಯಾದ ಸಿದ್ಧಾಂತದಲ್ಲಿ ನಂಬಿಕೆಯಿಟ್ಟು ಅದರಂತೆ ಬದುಕಿದರೆ ಆ ಇಡೀ ಜೀವನವೇ ಯೋಗವಾಗುತ್ತದೆ. ಅದು ಕೇವಲ ಒಂದು ಮಾನಸಿಕ ಸ್ಥಿತಿಯಲ್ಲ, ಅದೊಂದು ಸಂಪೂರ್ಣವಾದ ನೈತಿಕ ಮತ್ತು ಆಧ್ಯಾತ್ಮಿಕ ಜೀವನ ಶೈಲಿ.
ವಾವ್! ಅಂದ್ರೆ ಒಂದೊಂದು ದರ್ಶನವು ಯೋಗ ಅನ್ನೋ ಪದಕ್ಕೆ ತಮ್ಮದೇ ಆದ ಬಣ್ಣವನ್ನು ಕೊಟ್ಟಿವೆ. ಹಾಗಾದ್ರೆ ಶೈವ ಮತ್ತು ಶಾಕ್ತ ಪಂಥಗಳ ದೃಷ್ಟಿಕೋನ ಹೇಗಿದೆ?
ಅವು ಇನ್ನೂ ನೇರವಾಗಿವೆ. ಲಿಂಗಪುರಾಣ ಹೇಳುತ್ತೆ, ನಿರ್ವಾಣ ಅಂದರೆ ಶಿವನ ಸ್ಥಿತಿಯನ್ನು ತಲುಪುವುದೇ ಯೋಗ.
ಶಿವನ ಸ್ಥಿತಿ
ಅಂದ್ರೆ ಪರಮಸತ್ಯವನ್ನು ಅರಿಯುವುದು ಅಥವಾ ಆ ಪರಮಸತ್ಯವೇ ಆಗಿಬಿಡುವುದು. ಇಲ್ಲಿ ಗುರಿ ಮತ್ತು ಮಾರ್ಗ ಒಂದಾಗುವ ಸುಳಿವು ಸಿಗುತ್ತೆ. ಇನ್ನೊಂದೆಡೆ ಶಾಕ್ತತಂತ್ರದ ಗ್ರಂಥವಾದ ಶಾರದಾ ತಿಲಕ ಇನ್ನೂ ಸ್ಪಷ್ಟವಾಗಿ ಆದಿಸ್ವರೂಪಿಯಾದ ಶಿವನ ಜ್ಞಾನವೇ ಯೋಗ ಅಂತ ಹೇಳ್ಬಿಡುತ್ತೆ.
ಜ್ಞಾನವೇ ಯೋಗ.
ಹೌದು, ಅಲ್ಲಿ ಜ್ಞಾನ ಮತ್ತು ಯೋಗ ಬೇರೆ ಬೇರೆ ಅಲ್ಲ, ಎರಡೂ ಒಂದೇ.
ಓಕೆ, ನನ್ನ ತಲೆ ದಿರ್ಗಿರ ಅನ್ನುತ್ತದೆ. ಮನಸ್ಸಿನ ನಿಗ್ರಹ, ಸಮಚಿತ್ತತೆ, ಜೀವಾತ್ಮ ಪರಮಾತ್ಮನ ಮಿಲನ, ಜ್ಞಾನ, ನಂಬಿಕೆ, ನಡತೆಯ ಸಂಗಮ, ಶಿವನ ಜ್ಞಾನ, ಇಷ್ಟೊಂದು ವ್ಯಾಖ್ಯಾನಗಳು, ಇವೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ಒಂದು ಅರ್ಥ ಮಾಡಿಕೊಳ್ಳೋದು ಹೇಗೆ?
ಬಹುಶಃ ಇಲ್ಲೇ ಆದಿಶಂಕರಾಚಾರ್ಯರ ಭಾಷ್ಯ ನಮಗೆ ಸಹಾಯಕ್ಕೆ ಬರುತ್ತೆ.
ಹೌದು.
ಶಂಕರರು ಒಬ್ಬ ಮಹಾನ್ ಸಂಯೋಜಕ. ಅವರು ವಿಷ್ಣು ಸಹಸ್ರನಾಮದ ಭಾಷ್ಯದಲ್ಲಿ ಈ ಎಲ್ಲಾ ವ್ಯಾಖ್ಯಾನಗಳ ಸಾರವನ್ನು ಹಿಡಿದಿಡುವಂತಹ ಒಂದು ಅದ್ಭುತ ಶ್ಲೋಕವನ್ನು ಉಲ್ಲೇಖಿಸ್ತಾರೆ.
ಯಾವ ಶ್ಲೋಕ ಅದು?
ಜ್ಞಾನೇಂದ್ರಿಯಾಣಿ ಸರ್ವಾಣಿ ನಿರುದ್ಯ ಮನಸಾ ಸಹ ಏಕತ್ವ ಭಾವನಾ ಯೋಗಃ.
ಏಕತ್ವ ಭಾವನಾ ಯೋಗ. ಇದರ ಅರ್ಥ ಏನು?
ಎಲ್ಲಾ ಜ್ಞಾನೇಂದ್ರಿಯಗಳನ್ನು ಮನಸ್ಸಿನ ಜೊತೆಗೆ ನಿಗ್ರಹಿಸಿ ಪರಮಸತ್ಯದೊಂದಿಗೆ ಸಂಪೂರ್ಣ ಏಕತೆಯ ಭಾವನೆಯನ್ನು ಹೊಂದುವುದೇ ಯೋಗ. ಇಲ್ಲಿ ನೋಡಿ, ಇಂದ್ರಿಯ ನಿಗ್ರಹ ಅನ್ನೋ ಕಠೋಪನಿಷತ್ತಿನ ಅಂಶ ಬಂತು, ಮನಸ್ಸಿನ ನಿರೋಧ ಅನ್ನೋ ಪತಂಜಲಿಯ ಅಂಶ ಬಂತು, ಮತ್ತು ಏಕತ್ವ ಭಾವನಾ ಅಂದ್ರೆ ಒಂದಾಗುವ ಭಾವನೆ ಅನ್ನೋ ಪಾಶುಪತ ಸೂತ್ರಗಳ ಸಾರವೂ ಬಂತು.
ಸರಿ. ಅಂದ್ರೆ ಶಂಕರರು ಎಲ್ಲವನ್ನೂ ಒಂದೇ ವ್ಯಾಖ್ಯಾನದಲ್ಲಿ ಹಿಡಿದಿಟ್ಟಿದ್ದಾರೆ.
ಹೌದು.
ಆ ಏಕತ್ವ ಭಾವನಾ ಅನ್ನೋ ಪದ ಬಹಳ ಶಕ್ತಿಯುತವಾಗಿದೆ.
ನಿಜ.
ಅಂದ್ರೆ ಇದು ಕೇವಲ ಒಂದಾಗಲು ಪ್ರಯತ್ನಿಸುವುದಲ್ಲ, ಬದಲಿಗೆ ನಾನು ಮತ್ತು ಆ ಪರಮಸತ್ಯ ಈಗಾಗಲೇ ಒಂದೇ ಅನ್ನೋ ವಾಸ್ತವವನ್ನು ಅನುಭವಿಸುವುದು.
ಇದು ನಮ್ಮನ್ನು ಚರ್ಚೆಯ ಆರಂಭದ ಪ್ರಶ್ನೆಗೆ ಮತ್ತೆ ತರುತ್ತೆ. ಆ ಪರಮಸತ್ಯ ಯಾವುದು?
ವಿಷ್ಣು ಸಹಸ್ರನಾಮದ ಪ್ರಕಾರ ಆ ಪರಮಸತ್ಯವೇ ಭಗವಾನ್ ವಿಷ್ಣು.
ಓಕೆ.
ಹಾಗಾಗಿ ಶಂಕರರ ವ್ಯಾಖ್ಯಾನದ ಪ್ರಕಾರ ವಿಷ್ಣುವಿನೊಂದಿಗೆ ಒಂದಾಗುವ ಸ್ಥಿತಿಯೇ ಯೋಗ.
ಸರಿ, ಈಗ ಕೊನೆಯ ಮತ್ತು ಅತ್ಯಂತ ಮುಖ್ಯವಾದ ಪ್ರಶ್ನೆ. ಇದು ಯೋಗದ ಸ್ಥಿತಿಯನ್ನು ವಿವರಿಸಿತು. ಆದರೆ ನಮ್ಮ ಮೂಲ ಪ್ರಶ್ನೆ ಇನ್ನೂ ಹಾಗೇ ಇದೆ. ಯೋಗವು ಒಂದು ಮಾರ್ಗ ಅಥವಾ ಅಭ್ಯಾಸವಾಗಿದ್ದರೆ ಅದು ಗುರಿಯಾದ ಭಗವಾನ್ ವಿಷ್ಣುವಿನ ಹೆಸರಾಗಲು ಹೇಗೆ ಸಾಧ್ಯ? ಇದು ವಿರೋಧಾಭಾಸ ಅಲ್ವಾ?
ಹೌದು, ಇದು ವಿರೋಧಾಭಾಸದಂತೆ ಕಾಣಿಸುತ್ತೆ. ಆದರೆ ಮೂಲ ಗ್ರಂಥದಲ್ಲಿ ಇದಕ್ಕೆ ನೀಡಲಾಗಿರುವ ವಿವರಣೆ ಬಹಳ ಗಹನವಾಗಿದೆ. ಅದರ ಪ್ರಕಾರ ಭಗವಾನ್ ವಿಷ್ಣುವು ಮಾರ್ಗವೂ ಹೌದು, ಗುರಿಯೂ ಹೌದು.
ಮಾರ್ಗವೂ ಹೌದು, ಗುರಿಯೂ ಹೌದು.
ಆ ಯೋಗದ ಮಾರ್ಗದಲ್ಲಿ ನಡೆಯಲು ಬೇಕಾದ ಶಕ್ತಿ, ಪ್ರೇರಣೆ ಮತ್ತು ಕೃಪೆ ಸಿಗುವುದೇ ಆತನಿಂದ.
ಓ.
ಆತನ ಅನುಗ್ರಹವಿಲ್ಲದೆ ಈ ಮಾರ್ಗ ಯಾರಿಗೂ ತೆರೆದುಕೊಳ್ಳುವುದಿಲ್ಲ. ಆದ್ದರಿಂದ ಆತನೇ ದಾರಿ, ಆತನೇ ಗುರಿ, ಆತನೇ ಯೋಗ, ಮಾರ್ಗ ಮತ್ತು ಆತನೇ ಯೋಗ, ಗುರಿ.
ಅದ್ಭುತ. ಅಂದ್ರೆ ಗಮ್ಯಸ್ಥಾನವೇ ನಮ್ಮ ಕೈ ಹಿಡಿದು ದಾರಿಯುದ್ದಕ್ಕೂ ನಡೆಸ್ಕೊಂಡು ಹೋಗುವ ಹಾಗೆ.
ಹೌದು.
ಯಾತ್ರೆ ಮತ್ತು ಯಾತ್ರಿಕ ಎರಡೂ ಒಂದೇ ಆಗುವ ಹಾಗೆ. ಹಾಗಾಗಿ ವಿಷ್ಣುವಿನ ಹೆಸರು ಯೋಗ. ಈಗ ಸಂಪೂರ್ಣ ಚಿತ್ರಣ ಸ್ಪಷ್ಟವಾಯಿತು.
ಹೌದು, ಯೋಗ ಅನ್ನೋದು ಕೇವಲ ಸಾಧನೆಯಲ್ಲ, ಅದು ಸಾಧಕನಿಗೆ ಸಿಗುವ ಅನುಗ್ರಹವೂ ಹೌದು.
ಹಾಗಾದರೆ ಒಟ್ಟಾರೆಯಾಗಿ ನೋಡಿದಾಗ ಯೋಗ ಅನ್ನೋ ಈ ಒಂದು ಸಣ್ಣ ಪದ ಹಲವು ಪದರಗಳಲ್ಲಿ ತೆರೆದುಕೊಳ್ಳುತ್ತೆ.
ಖಂಡಿತ.
ಅದು ಗೀತೆಯಲ್ಲಿ ಹೇಳಿದ ಸಮಚಿತ್ತತೆಯ ಸ್ಥಿತಿ, ಪತಂಜಲಿ ಸೂತ್ರಗಳಲ್ಲಿ ಹೇಳಿದ ಮನಸ್ಸಿನ ಶಾಂತತೆ, ಜೀವಾತ್ಮ ಪರಮಾತ್ಮನ ಮಿಲನ ಮತ್ತು ಅಂತಿಮವಾಗಿ ಯಾತ್ರೆ ಮತ್ತು ಗಮ್ಯಸ್ಥಾನ ಎರಡೂ ಆಗಿರುವ ವಿಷ್ಣುವಿನ ಸ್ವರೂಪವೇ ಆಗಿದೆ.
ಯುಜ್ ಅನ್ನುವ ಒಂದು ಸರಳ ಧಾತುವಿನಿಂದ ಶುರುವಾದ ನಮ್ಮ ಚರ್ಚೆ ಭಾರತೀಯ ತತ್ವಶಾಸ್ತ್ರದ ಬಹುತೇಕ ಎಲ್ಲ ಪ್ರಮುಖ ಸಂಪ್ರದಾಯಗಳಲ್ಲಿನ ಅತ್ಯುನ್ನತ ಪ್ರಜ್ಞೆಯ ಸ್ಥಿತಿಗಳನ್ನು ಮುಟ್ಟಿಬಂದಿದೆ.
ಹೌದು.
ಇದು ನಮ್ಮ ತತ್ವಶಾಸ್ತ್ರದ ವೈವಿಧ್ಯತೆ ಮತ್ತು ಆಳವನ್ನು ತೋರಿಸುತ್ತೆ. ಒಂದೇ ಪದಕ್ಕೆ ಹಲವು ಆಯಾಮಗಳಿರ್ತವೆ, ಆದ್ರೆ ಅವೆಲ್ಲವೂ ಒಂದೇ ಸತ್ಯದ ಕಡೆಗೆ ಬೆರಳು ಮಾಡ್ತವೆ.
ಯೋಗವನ್ನು ಕೇವಲ ಒಂದು ಕ್ರಿಯೆಯಾಗಿ ನೋಡದೆ ದೈವತ್ವದ ಹೆಸರಾಗಿಯೇ ಅನ್ವೇಷಿಸಿದ್ದು ಒಂದು ಅಂತಿಮ ಚಿಂತನೆಯನ್ನು ಪ್ರೇರೇಪಿಸುತ್ತಿದೆ. ಮಾರ್ಗ ಮತ್ತು ಗುರಿ ಎರಡೂ ಒಂದೇ ಆಗಿದ್ರೆ ನಮ್ಮ ಸ್ವಂತ ಪ್ರಯತ್ನಗಳ ಸ್ವರೂಪ ಮತ್ತು ಆತ್ಮ ಸಾಕ್ಷಾತ್ಕಾರದ ಪಯಣದ ಬಗ್ಗೆ ಇದು ಏನನ್ನು ಸೂಚಿಸುತ್ತದೆ? ಬಹುಶಃ ನಾವು ನಡೆಯುತ್ತಿರುವ ದಾರಿಯೇ ನಾವು ತಲುಪಬೇಕಾದ ಜಾಗ ಅನ್ನೋದನ್ನೇ ಇದು ಹೇಳುತ್ತಿರ್ಬೋದೇನೋ. ಯೋಚಿಸಬೇಕಾದ.